Srimantha times ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಅಮಿತ್ ದೇಸಾಯಿ. ಬನ್ನಿ ಇವತ್ತಿನ ಮೇಜರ್ ಸುದ್ದಿಗಳು ಹಾಗೆ ಮೇಜರ್ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳನ್ನ ಚೆಕ್ ಮಾಡೋಣ. ಮೊದಲನೇದಾಗಿ ಸುದ್ದಿಗಳೇನು ಅಂತ ಚೆಕ್ ಮಾಡೋದಾದ್ರೆ, ಭಾರತದ ಆಯಿಲ್ ಮಾರ್ಕೆಟಿಂಗ್ ಕಂಪನೀಸ್ಗಳಾದಂಥ HPCL, BPCL ಹಾಗೆ IOC ಕಂಪನಿಗಳು ಇವತ್ತು ಆಲ್ಮೋಸ್ಟ್ 4.5%ವರೆಗೂ ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಮುಖ್ಯ ಕಾರಣ ಏನು ಅಂತ ನೋಡೋದಾದರೆ, ಮೊದಲನೇದಾಗಿ ಕ್ರೂಡ್ ಆಯಿಲ್ನ ಪ್ರೈಸ್ ಜಾಸ್ತಿ ಆಗಿರೋದು. ಆಲ್ಮೋಸ್ಟ್ 4% ಅಷ್ಟು crude oil price ಜಾಸ್ತಿ ಆಗಿದೆ. ಹಾಗೇನೆ ಜಿಯೋ ಪಾಲಿಟಿಕಲ್ ಒಂದು ಟೆನ್ಷನ್ನಿಂದಾಗಿ ಈ ಒಂದು ಶೇರ್ಗಳ ಪ್ರೈಸ್ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇಷ್ಟಾಗಲೂ ಕೂಡ ಭಾರತದಲ್ಲಿ ONGC, oil India ಅಂತ ಕಂಪನಿಗಳು ಒಂದಷ್ಟು ಪ್ರಾಫಿಟನ್ನು ತಗೊಂಡಿದೆ. ಇದಕ್ಕೆ ಮುಖ್ಯ ಕಾರಣ ಸೇಮ್ ಕ್ರೂಡ್ ಆಯಿಲ್ನ ಪ್ರೈಸ್ಗಳು ಜಾಸ್ತಿ ಆಗಿರೋದ್ರಿಂದ ಇವರಿಗೆ ಪ್ರಾಫಿಟ್ ಜಾಸ್ತಿ ಬರುತ್ತೆ ಅನ್ನೋ ಕಾರಣಕ್ಕೆ ಈ ಒಂದು ಶೇರ್ ಪ್ರೈಸ್ಗಳು ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ನಮ್ಮ ಎರಡನೇ ಸುದ್ದಿಯನ್ನು ನೋಡೋದ್ರೆ, ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ ಇಂಡೆಕ್ಸ್ಗಳು ತುಂಬ ಡೌನ್ ಮೂವ್ಮೆಂಟ್ ಕಾಣ್ತಾ ಇದೆ ಕಳೆದ 2 ದಿವಸಗಳಿಂದ. ಇದಕ್ಕೆ ಮುಖ್ಯ ಕಾರಣ ಏನು ಅಂತ ನೋಡೋದಾದ್ರೆ, ಎಕ್ಸ್ಪರ್ಟ್ಗಳ ಒಪಿನಿಯನ್ ಪ್ರಕಾರ ಇದೊಂದು ಪ್ರಾಫಿಟ್ ಬುಕ್ಕಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ಸ್ಮಾಲ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ಗಳಲ್ಲಿ ಜಾಸ್ತಿ ಪ್ರಾಫಿಟ್ ಬುಕ್ಕಿಂಗ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಮಾರ್ಕೆಟ್ ಒಂದು ಡೌನ್ ಮೂವ್ಮೆಂಟಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಲ್ಲದೆ ಎಕ್ಸ್ಪರ್ಟ್ ಒಪಿನಿಯನ್ಗಳ ಪ್ರಕಾರ ಈ ಒಂದು ಹಿಸ್ಟಾರಿಕಲಿ ಚೆಕ್ ಮಾಡೋದಾದ್ರೆ ಈ ಸ್ಟಾಕ್ಗಳು ತುಂಬ ಒಂದು ಹೈ ವ್ಯಾಲ್ಯೂ ಆಗಿದೆ ಕರೆಂಟ್ಲಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೇನೆ ಸೊ ಈ ಕಂಪನಿಗಳು ಒಂದು ಪ್ರಾಫಿಟನ್ನು ಮಾಡ್ತಾ ಹೋದ್ರೆ, ರೆಗ್ಯುಲರ್ಲಿ ಪ್ರಾಫಿಟ್ ಮಾಡ್ತಾ ಹೋದರೆ ಈ ಒಂದು ಪ್ರೈಸ್ ಜಸ್ಟಿಫೈ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಲ್ಲದೆ ಎಕ್ಸ್ಪರ್ಟ್ಗಳು ಅವರ ಅಡ್ವೈಸ್ ಪ್ರಕಾರ ಇದೊಂದು ಬ್ರಾಡ್ ಆಗಿ ನಾವು ಇನ್ವೆಸ್ಟ್ ಮಾಡೋಕ್ಕಿಂತ ಫ್ಯೂಚರಲ್ಲಿ ಸೆಲೆಕ್ಟಿವ್ ಅಪ್ರೋಚನ್ನು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಅಡ್ವೈಸನ್ನು ಎಕ್ಸ್ಪರ್ಟ್ಗಳು ಕೊಡ್ತಾ ಇದ್ದಾರೆ. ಸೊ ಇನ್ನು ನಮ್ಮ ಕೊನೆಯ ಸುದ್ದಿ ನೋಡೋದಾದ್ರೆ, ಇವತ್ತು ಮಾರ್ಕೆಟ್ ಆಲ್ಮೋಸ್ಟ್ 1% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಇದಕ್ಕೆ ಮುಖ್ಯ ಕಾರಣ ಅಗೇನ್ ಪ್ರಾಫಿಟ್ ಬುಕಿಂಗ್ ಅಂತ ಹೇಳ್ತಾ ಇದ್ದಾರೆ. ಮುಖ್ಯ ಕಾರಣ ಪ್ರಾಫಿಟ್ ಬುಕಿಂಗ್. ಸುಮಾರು ಜನ ಒಂದು ರ್ಯಾಲಿ ಆದ ತಕ್ಷಣ ಪ್ರಾಫಿಟ್ ಬುಕ್ ಮಾಡ್ಕೋತಾ ಇದ್ದಾರೆ. ಇದರಿಂದಾಗಿ ಮಾರ್ಕೆಟ್ ಒಂದು ಡೌನ್ ಮೂವ್ಮೆಂಟ್ ಅನ್ನ ಕಾಣ್ತಾ ಇದೆ. ಇದ್ರ ಜೊತೆಗೆ geopolitical tensions ಮಿಡಲ್ ಈಸ್ಟಲ್ಲಿ, ಸೊ ಹಾಗಾಗಿ ಆ ಒಂದು ಕಾರಣದಿಂದಾಗಲೂ ಕೂಡ ಈ ಮಾರ್ಕೆಟ್ ಡೌನ್ ಆಗ್ತಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ತಾರಿಫ್ ಆ ಒಂದು ವಾರ್ ಏನು ಟ್ಯಾಕ್ಸ್ ವಾರ್ ಇದೆ, ಅದು ಕಂಟಿನ್ಯೂ ಆಗ್ತಾ ಇದೆ. ಸೊ ಆ ಎಲ್ಲ ಕಾರಣಗಳಿಂದಾಗಿ ಮಾರ್ಕೆಟ್ ಇವತ್ತು ಬಿದ್ದಿರ್ಬೋದು ಅಂತ ಎಕ್ಸ್ಪರ್ಟ್ಗಳ ಒಪಿನಿಯನ್ ಆಗಿದೆ. ಇದಾಗಿತ್ತು ಸುದ್ದಿಗಳು. ಬನ್ನಿ ಮಾರ್ಕೆಟ್ ಏನಾಯಿತು ಅಂತ ಚೆಕ್ ಮಾಡೋಣ. ಸೊ ಮೊದಲೇದಾಗಿ ನಿಫ್ಟಿನ ನೋಡೋದಾದ್ರೆ ಡೌನ್ ಟ್ರೆಂಡಲ್ಲೇ ಇತ್ತು ಮಾರ್ಕೆಟು. 253 ಪಾಯಿಂಟ್ಗಳಷ್ಟು ಡೌನ್ ಮೂವ್ಮೆಂಟ್ ಬಂದು ಇವತ್ತಿನ ದಿವಸ ನೆಗೆಟಿವ್ ಸೆಂಟಿಮೆಂಟಲ್ಲಿ ಮಾರ್ಕೆಟ್ ಎಂಡ್ ಆಗಿದೆ. ಸೊ ಇನ್ನು ಮೇಜರ್ ಸೆಕ್ಟರ್ ಮೂವ್ಮೆಂಟ್ಗಳು ಯಾವುದು ಅಂತ ಚೆಕ್ ಮಾಡೋದಾದ್ರೆ, realty 2.02% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. PSE sector 2.10% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ ಎನರ್ಜಿ 1.93% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಸೊ ಇನ್ನು ಮೇಜರ್ ಸ್ಟಾಕ್ ಮೂವ್ಮೆಂಟ್ಗಳು ಯಾವುದು ಅಂತ ಚೆಕ್ ಮಾಡೋದಾದ್ರೆ, top gainers ಅಲ್ಲಿ ತಾನ್ಲಾ ಪ್ಲಾಟ್ಫಾರ್ಮ್ಸ್ ಲಿಮಿಟೆಡ್ ಇದು 9.08% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ Nava ಲಿಮಿಟೆಡ್ ಇದು 6.18% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಇನ್ನು NRH ಮ್ಯಾಗ್ನಿಸಿಟಾ ಇದು 5.49% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಇನ್ನು ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದ್ರೆ, CE Info Systems Limited ಇದು 9.36% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ.
Ratan India enterprises limited ಇದು 7.08% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನು ಕಂಡಿದೆ. ಹಾಗೆ 197 ಕಮ್ಯುನಿಕೇಶನ್ ಲಿಮಿಟೆಡ್, ಇದು Paytm ಅಂತ ಕರೀತಾರೆ, ಇದು 6.77% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನು ಇವತ್ತಿನ ದಿವಸ ಕಂಡಿದೆ. ಇನ್ನು ಗೋಲ್ಡ್ ಸಿಲ್ವರ್ಗಳ ಪ್ರೈಸ್ಗಳು ನೋಡೋದಾದ್ರೆ ಗೋಲ್ಡ್ನ ಪ್ರೀವಿಯಸ್ ಕ್ಲೋಸ್ 96,704 ಇತ್ತು, ಕರೆಂಟ್ ಪ್ರೈಸ್ 98,378 ಇದೆ. ಇದು 1,674 ರೂಪಾಯಿಗಳಷ್ಟು ಇವತ್ತಿನ ದಿವಸ ಗೋಲ್ಡ್ ಪ್ರೈಸ್ ಜಾಸ್ತಿ ಆಗಿದೆ. ಸೊ ಇನ್ನು ಸಿಲ್ವರ್ ಪ್ರೀವಿಯಸ್ ಕ್ಲೋಸ್ 1,05,392 ಇತ್ತು, ಕರೆಂಟ್ ಪ್ರೈಸ್ 1,05,920 ರೂಪಾಯಿ ಇದೆ. ಸೊ ಇದು 528 ರೂಪಾಯಿಗಳಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು crude oil previous close $68.15 ಇತ್ತು, ಕರೆಂಟ್ ಪ್ರೈಸ್ $67.09 ಇದೆ. ಸೊ ಇದು ಕೂಡ $1.06 ಅಷ್ಟು ಕಡಿಮೆ ಆಗಿದೆ. So USD INR previous close 85.4210 ರೂಪಾಯಿ ಇದೆ. ಸೊ ಕರೆಂಟ್ ಪ್ರೈಸ್ 85.6 ರೂಪಾಯಿ ಇದೆ. ಇದು ಕೂಡ 0.1790 ರೂಪಾಯಿ ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು Hang Seng ನೋಡೋದಾದ್ರೆ ಪ್ರೀವಿಯಸ್ ಕ್ಲೋಸ್ 24,366 ಇತ್ತು, ಕರೆಂಟ್ ಪ್ರೈಸ್ 24,035 ಇದೆ. ಇದು 331 ಪಾಯಿಂಟ್ಗಳಷ್ಟು ಇವತ್ತಿನ ದಿವಸ ಕಡಿಮೆ ಆಗಿದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು ಹಾಗೆ ಮೇಜರ್ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳು. ಮತ್ತಷ್ಟು ಸುದ್ದಿಗಳು ಹಾಗೆ ಇವೆಂಟ್ಸ್ಗಳೊಂದಿಗೆ ನಾಳೆ ಬರ್ತೀನಿ. ನಾನು Amit Desai. Thank you so much.